ರಾಹುಲ್ ಗಾಂಧಿ ಅವರು 8ನೇ ತಾರೀಕು ಬೆಂಗಳೂರಿಗೆ ಬಂದಿದ್ದರು ನೋಡಿ, ಮತಗಳ್ಳತನದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸೋದಕ್ಕೆ. ಆವತ್ತು ಹನಿ ಟ್ರ್ಯಾಪ್ ವಿಷಯ ಬಂದಿತ್ತಲ್ಲ, ಅದು ಏನಾಯಿತು ಅಂತ ಕೇಳಿದ್ದಾರೆ ನೋಡಿ. ಏಕಾಏಕಿ ರಾಹುಲ್ ಗಾಂಧಿ ಅವರ ನೆನಪಿನಲ್ಲಿತ್ತು, ಮನಸ್ಸಿನಲ್ಲಿತ್ತು, ಕೇಳಿಬಿಟ್ರು ಅಂದ್ರೆ ನಾನಂತೂ ನಂಬೋದಿಲ್ಲ. ಯಾರೋ ಹಿಂದಿನಿಂದ ಒಂದು ಪಿನ್ ಇಟ್ಟಿರ್ತಾರೆ. What is honey trap ವಿಷಯ? ಹಿಂದಿನ ಅಧಿವೇಶನದಲ್ಲಿ ಇದೇ KN Rajanna ಎದ್ದು ನಿಂತು ಹೇಳಿಬಿಟ್ರು, ಹನಿ ಟ್ರ್ಯಾಪ್ ಮಾಡಿಸಲಾಗ್ತಾ ಇದೆ, 43 ಜನರ CD ಇಟ್ಕೊಂಡಿದ್ದಾರೆ, ನನ್ನ ಟ್ರ್ಯಾಪ್ ಮಾಡೋದಕ್ಕೂ ಬಂದಿದ್ರು, ನಾನೆಲ್ಲ ಟ್ರ್ಯಾಪಿಗೆ ಬಿದ್ದಿಲ್ಲ ಅಂತಂದ್ಬಿಟ್ರು. KN Rajanna ಅವರು ಆ ವಿಷಯವನ್ನ ಮೊದಲೇ ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ರು, ಹೈಕಮಾಂಡ್ ವರಿಷ್ಠರ ಗಮನಕ್ಕೆ ತಂದಿದ್ರು. ಅವರು ಹೊರಗಡೆ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ, ನಾವು ಒಳೊಳಗೆ ನೋಡಿ ಅದನ್ನೇನೋ ಸರಿ ಮಾಡೋಣ ಅಂತ ಹೇಳಿದ್ರು. KN Rajanna ಕೇಳಲಿಲ್ಲ, ಅಧಿವೇಶನದಲ್ಲೇ ಮಾತಾಡ್ಬಿಟ್ರು. ಕಳೆದ ಅಧಿವೇಶನದಲ್ಲೂ ದೊಡ್ಡ ಮುಜುಗರ ಆಯಿತು ಕಾಂಗ್ರೆಸ್ಸಿಗೆ. ಅದಾದ ಮೇಲೆ CID SIT ರಚನೆ ಆಯಿತು. KN Rajanna ಅವರು ತಾವು ಮಾಡಿದ ಆರೋಪಕ್ಕೆ ಬದ್ಧರಾಗಿದ್ದರೆ ವಿವರಗಳನ್ನು ಪೂರ್ತಿಯಾಗಿ ಕೊಡಬೇಕಾಗಿತ್ತು. ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಓಡಾಡಿಸ್ಬಿಟ್ರು ಅವ್ರನ್ನ, ಓಡಾಡಿಸ್ಬಿಟ್ರು. ಇನ್ನೇನು ಮಾಡ್ತಾರೆ CID ಪೊಲೀಸರು? ಅಂಥದ್ದೇನೂ ನಡೆದಿಲ್ಲ ಅಂತ ರಿಪೋರ್ಟ್ ಬರೆದ್ರು. ಅದು ಯಾರೋ ಪಿನ್ ಇಟ್ಟಿದ್ರು, ರಾಹುಲ್ ಗಾಂಧಿ ಬಂದಾಗ ಕೇಳಿದ್ರು ಏನಾಯ್ತದು ಅಂತ. ಇಬ್ಬರು ಸುಮ್ಮನೆ ಕೂತ್ಕೊಂಡ್ರಂತೆ. ಅಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, KC Venugopal ಮೂರು ಜನರನ್ನಿದ್ದಾಗ ಕೇಳಿದ್ದಾರೆ. CM DCM ಸುಮ್ಮನೆ ಕೂತ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರು DK Shivakumar ಸುಮ್ಮನೆ ಕೂತ್ಕೊಂಡಿದ್ದಾರೆ. KC Venugopal CID report ಬಂತು, ಅದರಲ್ಲಿ ಏನೂ ಇಲ್ಲ ಅಂತ ಬಂದಿದೆ ಅಂದ್ಬಿಟ್ರಂತೆ, ಏನೂ ಇಲ್ಲ ಅಂತ ಬಂದಿದೆ ಅಂತ.